ನೆಲಮಂಗಲದ ಅರ್ಜುನ್ ಬೆಟ್ಟಹಳ್ಳಿಯಲ್ಲಿರುವ ಪರಿಪೂರ್ಣ ಸನಾತನ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ವತಿಯಿಂದ ಗುರುಪೂರ್ಣಿಮಾ ಆಚರಣೆ ಮಾಡಲಾಯಿತು. ಪ್ರೊಫೆಸರ್ ಡಾಕ್ಟರ್ ಎಂವಿ ಶ್ರೀನಿವಾಸನ್ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆದ ಗುರುಪೂರ್ಣಿಮಾ ಕಾರ್ಯಕ್ರಮದಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಆಶೀರ್ವಚನ ಬೋಧನೆ ಮಾಡಿದರು. ನೆಲಮಂಗಲ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಮಲ್ಲಣ್ಣ ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು, ಪ್ರಾಂಶುಪಾಲರು, ಶಿಕ್ಷಕ ವೃಂದ ಮತ್ತು ವೈದ್ಯರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಪೌರ್ಣಮಿ ದಿನ ನಾವು ಎರಡು ಸಾವಿರದ ಒಂಬತ್ತನೇ ಎರಡು ಸಾವಿರದ ಒಂಬತ್ತರಿಂದ ಸ್ವಾಮೀಜಿಗಳು ಅರ್ಜಿಂಬೆಟ್ಟಳ್ಳಿಗೆ ಬಂದು ವಾಸವಾಗಿ ಈ ಮಟ್ಟಕ್ಕೆ ಇವತ್ತು ತುಂಬ ದೊಡ್ಡದಾಗಿ ಬೆಳೆದು ಸಾವಿರಾರು ಜನಕ್ಕೆ ಸೇವೆಯನ್ನು ಸಲ್ಲಿಸ್ತಾ ಇರೋಂಥ ಶ್ರೀನಿವಾಸ ಸ್ವಾಮೀಜಿಗಳ ಆಶೀರ್ವಾದದಿಂದ ನಾವು ಸಹ ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಬಂದಿದ್ದೀವಿ. ಈ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಇದೇ ಗ್ರಾಮದಲ್ಲಿ ನಾನು ಗೆದ್ದು, ಗ್ರಾಮ ಪಂಚಾಯಿತಿಯಿಂದ ಗೆದ್ದು ಅಧ್ಯಕ್ಷನಾಗಿ ಒಂದು ಆಶೀರ್ವಾದ, ಸ್ವಾಮೀಜಿಯವರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ಬಂದು ಈ ಕಾರ್ಯಕ್ರಮ ಏನೇ ಇದ್ದರೂ ಸಹ ನಾವು ಈ ಬಂದು ಈ ಪಾಂಗ್ ಈ ಕಾರ್ಯಕ್ರಮಕ್ಕೆ ನಮ್ಮ ಸೇವೆಯನ್ನು ಸಲ್ಲಿಸುತ್ತಾ ಈ ಸ್ವಾಮೀಜಿಯವರು ಇವತ್ತು ಗುರು ಪೌರ್ಣಮಿ ದಿನ ತುಂಬ ವಿಶೇಷವಾಗಿ ಹೋದ ಸರಿ ಆಗಿತ್ತು. ಇಲ್ಲಿ ಈ ಪ್ರತಿ ವರ್ಷವೂ ಈ ಮೊನ್ನೆ ವಿದೇಶದ ವರ್ಲ್ಡ್ ಕಾರ್ಯಕ್ರಮ ಇಲ್ಲಿ ಕಾರ್ಯಕ್ರಮ ನಡೀತು. ವಿದೇಶದಿಂದನೂ ಕಾರ್ಯಕ್ರಮ ಒಂದು ತಿಂಗಳಿಂದ ಇಲ್ಲಿ ನಡೆದ ಕಾರಣ ಈ ಬಾರಿ ಸುಮಾರಾಗಿ ಗುರುಪೌರ್ಣಮಿ ಆಯಿತು. ಈ ಗುರುಪೌರ್ಣಮಿ ತುಂಬ ವಿಶೇಷವಾಗಿ ನಡೀತದೆ. ಕಲ್ಯಾಣೋತ್ಸವ ನಡೀತದೆ. ಅಜ್ಜಿಮಟ್ಟಳ್ಳಿಯಲ್ಲಿ ವೆಂಕಟೇಶ್ವರನ ದೇವಸ್ಥಾನ ಇದೆ. ಎಲ್ಲ ಕಾರ್ಯಕ್ರಮವೂ ಸಾಯಿಬಾಬಾದಾಗ್ಬೋದು, ಶಿರ್ಡಿ ಸಾಯಿಬಾಬಾದಾಗ್ಬೋದು, ಎಲ್ಲ ಕಾರ್ಯಕ್ರಮಕ್ಕೂ ಎಲ್ಲ ಸ್ವಾಮೀಜಿಯ ಆಶೀರ್ವಾದದಿಂದ ಹಾಗೂ ಊರಿನ ಎಲ್ಲ ಜನತೆಗೂ ಇವರ ಆಶೀರ್ವಾದ ಹೆಚ್ಚಿಗೆ ಕೊಡುಗೆ ಇದೆ. ಇಡೀ ನಮ್ಮ ಗ್ರಾಮ ಪಂಚಾಯತಿಗೆ ಕುಡಿಯ ನೀರು ಅಂತ ಒಂದು ಸೇವೆಯನ್ನು ಸಲ್ಲಿಸಿದಂಥ ಸ್ವಾಮೀಜಿಗಳ ಆಶೀರ್ವಾದದಿಂದ ಕುಡಿಯ ನೀರು ಘಟಕ ಎಲ್ಲ ಗ್ರಾಮದಲ್ಲೂ ಸಹ ಸ್ವಾಮೀಜಿಯವರು ಮಾಡಿಕೊಟ್ಟಿದ್ದಾರೆ. ಸಾಕಷ್ಟು ಕೆಲಸ ಆಗಿದೆ ಸ್ವಾಮೀಜಿಯವರ ಆಶೀರ್ವಾದದಿಂದ. ಇವತ್ತು ಅರ್ಜಿಮಟ್ಟ ಎಲ್ಲೆಲ್ಲೈತೆ ಅಂತ ಗೊತ್ತಿರಲಿಲ್ಲ, ವರ್ಲ್ಡಲ್ಲೇ ಪ್ರಚಾರ ಆಗಿದೆ. ಈ ಅರ್ಜಿಮಟ್ಟಲ್ಲಿ ಈ ಸ್ಥಾನಕ್ಕೆ ಬರ್ತದೆ ಅಂತ ಒಂದು ಚಿಕ್ಕದಾಗಿ.
Arkavathi news, royal news,
Vismaya strong
Vismaya Vismaya news, strong news ಎಲ್ಲ ವೀಕ್ಷಕರಿಗೂ ಗುರು ಪೌರ್ಣಮಿ ಆಶೀರ್ವಾದ.
strong news.
ಇದು ಈ ದಿನ ಭಾಳ ಒಳ್ಳೆಯ ದಿನ. ಇದು ಪರಂಪರೆ ಪರಂಪರೆ ಇಟ್ಟು ನಾವು ಈ ಗುರು ಪರಂಪರೆ ದಿವಸನೂ ಮಾಡಿಸ್ಕೊಂಡು ಬರ್ತಾಯಿದ್ದೀವಿ.
ಇದು ಬಂದು ಗುರು ಪರಂಪರೆಯಲ್ಲಿ ನೀವು ನೋಡಿದರೆ ನಿತ್ಯ ಕರ್ಮ ಅನುಷ್ಠಾನ ಅಂತ ಒಂದು ಹೇಳ್ತಾರೆ. ಆ ನಿತ್ಯ ಕರ್ಮ ಅನುಷ್ಠಾನ ಅಂದರೆ ಏನು? ಬೆಳಗ್ಗೆ ಎದ್ದ ತಕ್ಷಣ ಗುರುವಿನ ವಂದನ, ತಾಯಿ ತಂದೆ, ಯಾರು ತಾಯಿ ತಂದೆನೇ ಗುರು, ಅವ್ರಿಗೂ ವಂದನ ಮಾಡಿ ನಿಮ್ಮಲ್ಲಿ ಇರೋ ಆ ದೇವರು, ಆತ್ಮ ಸ್ವರೂಪವಾಗಿ ಇರೋ ಆ ದೇವರಿಗೂ ನಮಸ್ಕಾರ ಮಾಡಿ ಯಾವುದೇ ಒಂದು ಕಾರ್ಯವನ್ನು ಪ್ರಾರಂಭ ಮಾಡಬೇಕುಂಟು. ಇದು ಏನು ತಾಯಿ ತಂದೆಗೂ ಅನು ಇದು ನಮಸ್ಕಾರ ಮಾಡಬೇಕು ಅಂದರೆ ಅವರೇ ಅಜ್ಞಾನ. ಒಂದು ಅಜ್ಞಾನ ಅಂದರೆ ಏನೋ, ಒಂದು ತಾಯಿ ಗರ್ಭದಲ್ಲಿ ಯಾವತ್ತು ಒಂದು ಮಗು ಪ್ರವೇಶ ಮಾಡ್ತಾ ಇದೋ ಆವತ್ತು ಅದನ್ನು ಏನು ಹೇಳ್ತಾರೆ, ಅಂಧಕಾರದಲ್ಲಿ ಹುಟ್ಟಿದೆ ಅಂಟು. ಕಾರಣ ಏನು ಅಂದರೆ ಅದಕ್ಕೂ ಲೋಕ ವಿಚಾರ ಗೊತ್ತಿಲ್ಲ, ಇಲ್ಲ ಜ್ಞಾನ ಗೊತ್ತಿಲ್ಲ, ತಾಯಿ ಹೊಟ್ಟೆಯಲ್ಲೇ ಇದೆ, ಅದು ಒಂದು ಅಂಧಕಾರ ಗರ್ಭ. ಆ ಗರ್ಭದಲ್ಲಿ ಇರೋದನ್ನೆಂದು ಅದು ಯಾವತ್ತು ಈಚೆ ಬರ್ತಾ ಇದೋ ಅದನ್ನೇ ಹೇಳ್ತಾರೆ ಪ್ರವೇಶ. ಆ ಪ್ರವೇಶ ಏನು, ಮೊಟ್ಟ ಮೊದಲಾಗಿ ಪ್ರವೇಶ ಆಗಿರೋದು ಗರ್ಭ ಪ್ರವೇಶ. ನೆಕ್ಸ್ಟ್ ಪ್ರವೇಶ ಆಗಿರೋದು ಏನು, ಈ ಪ್ರಕೃತಿ. ಈ ಪ್ರಕೃತಿಯಲ್ಲಿ ಬರೋ ಇದರಲ್ಲೇ ತಾಯಿ ಅವಳಕ್ಕೂ ತೋರಿಸ್ತಾ ಇದ್ದಾಳೆ, ಇವರೇ ನಿಮ್ಮ ತಂದೆ. ಮೊಟ್ಟ ಮೊದಲಾಗಿ ಹೇಳೋದು ಏನು, ಇದೇ ನಿಮ್ಮ ತಂದೆ. ಅದಾದಮೇಲೆ ಅವಳು ಗುರು, ದೇವರು ಎಲ್ಲರನ್ನು ಅವರು
ವರದಿ ಹನುಮಂತರಾಜು, Vismaya News Kannada, ಯಲಹಂಕ.